ಪದಗಳ ಅರ್ಥ. ಪಾಠ 12 ಪ್ರವಾಸ ಹೋಗೋಣ. ಪದಗಳ ಅರ್ಥ. ಕಂಪ್ಯೂಟರ್ ಅಂದರೆ ಗಣಕಯಂತ್ರ. ಶೌಚಾಲಯ ಅಂದರೆ ಕಕ್ಕಸು ಮನೆ. ಇದನ್ನೇ ನಾನು ಹೇಳೋದು ಬೇಕಾಗಿಲ್ಲ, ನಿಮಗೆ ಗೊತ್ತಾಗುತ್ತೆ. ಆಲಿಸು ಅಂದರೆ ಮನಸ್ಸಿಟ್ಟು ಕೇಳು, ಕಿವಿಗೊಟ್ಟು ಕೇಳು. ಫೋಟೋ, ಫೋಟೋ ಅಂದರೆ ಛಾಯಾಚಿತ್ರ ಅಥವಾ ಭಾವಚಿತ್ರ. ಆಯಾಸ ಅಂದರೆ ಬಳಲಿಕೆ ಅಥವಾ ಶ್ರಮ. ಚುಕ್ ಬುಕ್ ಚುಕ್ ಬುಕ್ ಏನಿದು? ರೈಲಿನ ಸದ್ದು. ಖುಷಿ ಅಂದರೆ ಸಂತೋಷ. ಹಿಗ್ಗು. ವ್ಯವಸ್ಥೆ ಅಂದರೆ ಏರ್ಪಾಡು ಅಥವಾ ಸಜ್ಜು. ಇಚ್ಛೆ ಅಂದರೆ ಅಪೇಕ್ಷೆ, ಆಸೆ. ಅಭ್ಯಾಸ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 1. ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಎಲ್ಲಿಗೆ ಟೂರ್ ಹೋಗ್ಲಿಕ್ಕೆ ರೆಡಿ ಆಗ್ತಾರೆ ಮಕ್ಕಳು? ಮಕ್ಕಳೆಲ್ಲರೂ ಶ್ರವಣ ಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಎರಡನೇದು, ಪ್ಲಾಟ್ಫಾರ್ಮ್ ಎಂದರೆ ಏನು? ಉತ್ತರ, ರೈಲು ಬಂದು ನಿಲ್ಲಲು ಮತ್ತು ಹೋಗಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರ್ಮ್ ಎಂದು ಕರೆಯುವರು. ಮೂರನೇದು, ರೈಲು ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಯಾರ ಜೊತೆ ಮಾತಾಡಿದ್ರು? ರೈಲು ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು ಮತ್ತು ರಾಜುವಿನ ಜೊತೆ ಸಂವಾದ ನಡೆಸಿದರು. ನಾಲ್ಕನೇ ಪ್ರಶ್ನೆ, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ನೋಡಿ ಎಷ್ಟು ಈಸಿಯಾಗಿದೆ. ರೈಲು ಚುಕ್ ಬುಕ್ ಚುಕ್ ಬುಕ್ ಶಬ್ದ ಮಾಡುತ್ತಾ ಚಲಿಸುತ್ತದೆ. 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. 2-3 ಸೆಂಟೆನ್ಸಸ್ಸಲ್ಲಿ ಬರೆಯೋದು. 1. ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಬೆಳಗೊಳ ಬೆಟ್ಟದಲ್ಲಿ ಭರತ, ಬಾಹುಬಲಿ ಮತ್ತು ಇತರೆ ಜೈನ ತೀರ್ಥಂಕರರ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಅವರ ನಿರ್ಲಿಪ್ತ ಭಾವನೆಯು ನೋಡುಗರಲ್ಲಿ ಭಕ್ತಿ ಉಕ್ಕಿ ಬರುವಂತೆ ಮಾಡುತ್ತದೆ. ಈ ಮೂರ್ತಿಗಳಲ್ಲಿ ಮುಖದಲ್ಲಿರುವ ಶಾಂತತೆಯನ್ನು ನೋಡಿಬಿಟ್ರೆ ಭಕ್ತಿ ಎಲ್ಲರಿಗೂ ತಾನಾಗೆ ಉಕ್ಕಿ ಬರುತ್ತದೆ ಅಂತ ಹೇಳ್ತಿದ್ದಾರೆ. ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರ್ತವೆ? ರೈಲ್ವೆ ಸ್ಟೇಷನಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೆ? ನೀವು ಓನಾಗೂ ಬರೀಬೋದು. ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ, ಲಗೇಜು ರೂಮು, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ವ್ಯವಸ್ಥೆಗಳು ಇರುತ್ತವೆ. ಈ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ನಿಮ್ಮದು ಯಾವೂರು ಮಕ್ಕಳೇ? ಯಾರು ಹೇಳ್ತಾರೆ? ಈ ಮಾತನ್ನು ಕೆನಡಿ ಕೇಳಿದನು. ಯಾರಿಗೆ ಕೇಳ್ತಾನೆ? ಈ ಮಾತನ್ನು ಮಕ್ಕಳಿಗೆ ಕೇಳಿದನು.
ನೆಕ್ಸ್ಟ್ 3, ಬೆಟ್ಟ, ಎರಡನೇದು ಸಾರಿ, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸುವುದಿಲ್ಲವೇ? ಇದು ಯಾರು ಕೇಳ್ತಾರೆ? ಯಾರು ಈ ಮಾತನ್ನು ಮಕ್ಕಳು ಕೇಳಿದರು. ಯಾರಿಗೆ ಈ ಮಾತನ್ನು? ಮಧುವಿಗೆ ಕೇಳಿದರು. ಮಧುಗೆ ಕೇಳ್ತಾರೆ ಇವರು. ಮೂರನೇದು, ಅದೋ ರೈಲು ಬಂದೇ ಬಿಟ್ಟಿತು. ಯಾರು ಕೇಳ್ತಾರೆ ಈ ಮಾತನ್ನು? ಕಾರ್ತಿಕ್ ಕೇಳಿದನು. ಹೇಳ್ತಾನೆ ರೈಲು ಬಂತು ಅಂತ ಹೇಳ್ತಾನೆ. ಯಾರಿಗೆ ಹೇಳ್ದ? ಈ ಮಾತನ್ನು ಶಿಕ್ಷಕರು ಮತ್ತು ಮಕ್ಕಳಿಗೆ ಹೇಳಿದನು. ಈಗ ಈ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇವರೆಲ್ಲರೂ ನಮ್ಮಂತೆ ಡ್ಯಾಶ್ ಹೊರಟಿರುವವರು ಗುರುಗಳೇ. ಮೊದಲನೇದು ಪ್ರಯಾಣಕ್ಕೆ, ಪ್ರವಾಸಕ್ಕೆ, ಕೆಲಸಕ್ಕೆ, ಸ್ಥಳಗಳಿಗೆ. ನಾವೇನು ಬರಿಬೇಕು? ಪ್ರವಾಸ. ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ಯ ಭಾವನೆಯು ಎದ್ದು ಕಾಣುತ್ತದೆ. ಇಲ್ಲಿ ನೋಡಿ, ಕ್ರೂರತೆ, ಶಾಂತತೆ, ವಿಧೇಯತೆ ಮತ್ತು ಗಂಭೀರತೆ ಅಂತ ಇದೆ. ನಾವೇನು ಬರಿಬೇಕು? ಶಾಂತತೆ. ಓಕೆ. ಉ ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ನೋಡಿ, ಇಲ್ಲೆಲ್ಲ ಸ್ಥಳಗಳಿವೆ, ಇದು ಅದರ ವಿಶೇಷತೆ. ಇದನ್ನೆಲ್ಲ ಏನು ಮಾಡಬೇಕು? ಹೊಂದಿಸಿ ಬರೆಯಿರಿ. ಹಂಪಿ, ಗೊಮ್ಮಟೇಶ್ವರ ಮೂರ್ತಿ, ಕಲ್ಲಿನ ರಥ. ನೋಡಿ, ಹಂಪಿಯಲ್ಲಿ ಕಲ್ಲಿನ ರಥ ಇದೆ. ನೆಕ್ಸ್ಟ್ ಶ್ರವಣಬೆಳಗೊಳ, ಗೊಮ್ಮಟೇಶ್ವರ ಮೂರ್ತಿ. ಓಕೆ, ಗೊಮ್ಮಟೇಶ್ವರ ಮೂರ್ತಿ ಅಥವಾ ವಿಗ್ರಹ. ನೆಕ್ಸ್ಟ್ ವಿಜಯಪುರ, ವಿಜಯಪುರದಲ್ಲೇನಿದೆ? ಗೋಲ ಗುಂಬಜ್. ಓಕೆ. ಬೆಂಗಳೂರು, ವಿಧಾನಸೌಧ, ತಾಜ್ ಮಹಲ್. ಬೆಂಗಳೂರಲ್ಲೇನಿದೆ? ವಿಧಾನಸೌಧ. ಆಗ್ರಾ, ಆಗ್ರಾದಲ್ಲೇನಿದೆ? ತಾಜ್ ಮಹಲ್. ಇದೇನು ಮ್ಯಾಚ್ ಮಾಡಿರ್ತೀರಲ್ಲ, ಇಲ್ಲಿ ಬರೀತಾ ಹೋಗಿ. ನೆಕ್ಸ್ಟ್ ಮಾದರಿಯ ಭಾಷಾ ಚಟುವಟಿಕೆ. ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ನೋಡಿ, ಮಾದರಿ ಏನಿದೆ? ವಿಧಾನಸೌಧ ಬೆಂಗಳೂರಿನಲ್ಲಿದೆ. ಏನು ಕೇಳಿದ್ದಾರೆ ಇಲ್ಲಿ? ವಿಧಾನಸೌಧ ಯಾವ ಊರಲ್ಲಿ? ಆನ್ಸರ್ ಇದೆ, ನೀವು ಅದನ್ನು ಕ್ವಶನ್ ಮಾಡಬೇಕು. ಮಾಡಿಬಿಟ್ಟು ಇಲ್ಲಿ ಫುಲ್ ಸ್ಟಾಪ್ ಇದೆ, ನೀವು ಇಲ್ಲಿ ಕ್ವಶನ್ ಮಾರ್ಕ್ ಹಾಕಬೇಕು. ಈಗ ನೆಕ್ಸ್ಟ್ ಏನಿದೆ ನೋಡೋಣ ಬನ್ನಿ. ನೆಕ್ಸ್ಟು, ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ನೀವೇನು ಮಾಡಬೇಕು? ಮಕ್ಕಳು ಎಲ್ಲಿಗೆ ಪ್ರವಾಸ ಹೋದರು ಅಂತ ಬರೆದ್ಬಿಟ್ಟು ಕ್ವಶನ್ ಮಾರ್ಕ್ ಹಾಕಬೇಕು. ಎರಡನೇದು, ರೈಲು ಕಂಬಿಗಳ ಮೇಲೆ ಚಲಿಸುತ್ತದೆ. ರೈಲು ಯಾವುದರ ಮೇಲೆ ಚಲಿಸುತ್ತದೆ?
ಓಕೆ, ಮೂರನೇದು, ಮೇರಿ 4ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಮೇರಿ ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದಾಳೆ? ಈ ಥರ ಕ್ವಶನ್ ಮಾಡಬೇಕು. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲನೇದು, ಪ್ರವಾಸ. ಗೆಳೆಯರೊಡನೆ ಪ್ರವಾಸ ಹೋಗುವುದೇ ಒಂದು ಸಂಭ್ರಮ. ನಿಮಗೆ ಏನಾದರೂ ಸ್ವಂತ ವಾಕ್ಯ ನೀವು ಮಾಡೋಂಗಿದ್ರೆ ನೀವು ಮಾಡಿ, ನಂಗೆ ಉಳ್ದಿದ್ದು ನಾನು ಬರ್ತಿದ್ದೀನಿ. 2, ಸಂಭಾಷಣೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಸಂಭಾಷಣೆ ಮಾಡುವುದು ಒಳ್ಳೆಯದು. ಏನೇನೋ ಹರಟೆ ಹೊಡೆಯೋಕ್ಕಿಂತ ಓದಿನ ಬಗ್ಗೆ ಸ್ಟೂಡೆಂಟ್ಸ್ ಮಾತಾಡಿದ್ರೆ ಒಳ್ಳೆಯದು. ಆಗ ಓದಿನ ಕಡೆ ಇಂಪ್ರೂವ್ ಆಗ್ತಾರೆ, ಜಾಣರಾಗ್ತಾರೆ. 3, ಅದ್ಭುತ. ಗೊಮ್ಮಟೇಶ್ವರನ ವಿಗ್ರಹ ಅದ್ಭುತವಾಗಿದೆ. ನೋಡಿ, ಪಾಠದಲ್ಲಿರೋದೇ ಬರೆದ್ರೆ ಒಳ್ಳೆ ಮಾರ್ಕ್ಸ್ ಸಿಗುತ್ತೆ. ನಮಸ್ಕರಿಸು. ದೇವರಿಗೆ ಪ್ರತಿದಿನ ನಮಸ್ಕರಿಸಬೇಕು. ಓಕೆ, ಸ್ವೀಕೃತ ಅಂದರೆ ಬಳಕೆಯಲ್ಲಿರುವ ಪದರೂಪ ಗಮನಿಸಿ. ನೋಡಿ, ನಾವೇನೇನು ಯೂಸ್ ಮಾಡ್ತೀವಿ ವರ್ಡ್ಸು ಅದನ್ನು ಸುಮ್ಮನೆ ನೋಡ್ರಿ ಅಂತ ನೋಡಿ ಓದ್ರಿ. ಪ್ಲೇಟ್ ಅಂದರೆ ಕನ್ನಡದಲ್ಲಿ ಇದನ್ನೆಲ್ಲ ಓದೋದು ಕಲೀಲಿ ಅಂತ. Class, platform, clerk, screw, ticket counter, luggage room, photo, bag, computer, school, police, rail, dress, engineer, doctor, conductor, driver. ಈ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಇದೇ ರೀತಿ ನಾವು ಸೂಕ್ತ ಪದ ರಚಿಸಬೇಕು. ಮಾದರಿ: ಕೇಳು, ಕೇಳಿಯಾನು, ಕೇಳಿಯಾರು. ನೆಕ್ಸ್ಟು ಹೋಗು, ಹೇಳು, ಹೇಳಿಯಾನು, ಹೇಳಿಯಾರು. ಹೋಗು, ಹೋಗಿಯಾನು, ಹೋಗಿಯಾರು. ಬೇಡು, ಬೇಡಿಯಾನು, ಬೇಡಿಯಾರು. ನೆಕ್ಸ್ಟ್ ಮಾಡು, ಮಾಡಿಯಾನು, ಮಾಡಿಯಾರು. ಈ ಮಾದರಿಯಂತೆ ಪದಬಳ್ಳಿ. ನೋಡಿ, ಪದಬಳ್ಳಿ ಅಂದರೆ ಅಂತ್ಯಾಕ್ಷರಿ ಮಾದರಿ. ಮರ, ರಾ ಲಾಸ್ಟು, ಇಲ್ಲಿಂದ ಮತ್ತೆ ರಸ, ಸ, ಸ ಇಂದ ಸರ, ರ ಆದಮೇಲೆ ರಥ. ಈ ಥರ ನೀವು ಆಟ ಆಡ್ಬೋದು. ಮಾದರಿ ಮರ, ರ ಇಂದ ರಸ, ಸರ, ರಥ. ಈ ಥರ ಲಾಸ್ಟಿನ ತೊಗೊಂಡು ಮತ್ತೆ ಫಸ್ಟ್ ಲೆಟರ್ ತೊಗೊಂಡ್ಬಿಟ್ಟು ಲಾಸ್ಟಿನ ಲೆಟರ್ ತೊಗೊಂಡು ಫಸ್ಟ್ ಲೆಟರ್ ಮಾಡಿಬಿಟ್ಟು ಮಾಡ್ತಾ ಹೋಗೋದು. ಹಾಗೆ ಆಟ ಆಡಿಕೊಂಡು ನೀವು ಆಟ ಆಡ್ಬೋದು, ಚೆನ್ನಾಗಿರುತ್ತೆ. ಜನಕ, ಕಾಯಿಂದ ಕಮಲ, ಲಾಯಿಂದ ಲಂಗ, ಗಾಯಿಂದ ಗಣೇಶ. ನೆಕ್ಸ್ಟ್ ವನಜ, ಜನರ, ರಾಯಿಂದ ರಂಗ, ಗ ಗಣಪತಿ. ಈ ಥರ. ಭವನ, ನಾಯಿಂದ ನಗರ, ನೆಕ್ಸ್ಟು ರಾಯಿಂದ ರಮಣೀಯ. ಲಾಸ್ಟ್ ಲೆಟರ್ ತೊಗೊಂಡು ಫಸ್ಟ್ ಲೆಟರ್ ಮಾಡಿಬಿಟ್ಟು ವರ್ಡ್ಸ್ ಮಾಡ್ತಾ ಹೋಗೋದು. ಯಾ ಇಂದ ಯಂತ್ರ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಬಳಕೆ ಚಟುವಟಿಕೆ. ಬಳಕೆ ಅಂದರೆ ನೀವು ಬರೆಯೋದು, ಬಳಕೆ ಕನ್ನಡವನ್ನು ಬಳಸೋದನ್ನು ಕಲಿಸ್ತಾ ಇದ್ದಾರೆ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರು ಪಟ್ಟಿ ಮಾಡಿ. ನಾನು ನೋಡಿರೋದನ್ನು ನಾನು ಬರಿತೀನಿ, ನೀವು ಎಲ್ಲಿ ಯಾವ್ಯಾವ ಊರು ನೋಡಿದ್ದೀರ ಬರೀರಿ. ಮೈಸೂರು, ಶ್ರವಣಬೆಳಗೊಳ, ಹಂಪೆ, ಜೋಗ ಜಲಪಾತ, ಚಿತ್ರದುರ್ಗ ಮತ್ತು ಯಾವ್ದ್ಯಾವ್ದು ಗೊತ್ತಿದೆ ಬರೀ ನೋಡಿ ಮಕ್ಕಳೇ. ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸಿ. ನೀವು ಯಾವ್ಯಾವ ವೆಹಿಕಲ್ ನೋಡಿದ್ದೀರಾ ಅದನ್ನೆಲ್ಲ, ಅದರ ಚಿತ್ರಗಳನ್ನೆಲ್ಲ ಸಂಗ್ರಹಿಸ್ರಿ ಅಂತ ಕೊಟ್ಟಿದ್ದಾರೆ. ಚಿತ್ರಕೋಶ ರಚಿಸಿ ಒಂದು ಪುಸ್ತಕ ಮಾಡಿರಿ ವೆಹಿಕಲ್ಸಿಂದು. ನೀವು ನೋಡಿರೋ ವೆಹಿಕಲ್ಸ್ನೆಲ್ಲ ಪುಸ್ತಕದಲ್ಲಿ ಅಂಟಿಸಿ ಒಂದು ಬುಕ್ ಮಾಡಿ ಅಂತ ಕೊಟ್ಟಿದ್ದಾರೆ. ಮೂರನೇದು, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಯನ್ನು ಊಹಿಸಿ. ನೋಡಿ, ಚಿತ್ರ ನೋಡಿ, ಇಲ್ಲಿ ಯಾರ್ಯಾರಿದ್ದಾರಪ್ಪ? ಒಬ್ಬರು ಡಾಕ್ಟ್ರ್ ಇದ್ದಾರೆ, ಒಬ್ಬರು ಪೇಷಂಟ್ ಇದ್ದಾರೆ. ಈಗ ಡಾಕ್ಟ್ರ್ ಏನು ಹೇಳ್ಬೋದು? ಏನಪ್ಪ, ಏನಾಗಿದೆ? ರೋಗಿ, 3 ದಿನಗಳಿಂದ ಜ್ವರ ಸಾರ್. ವೈದ್ಯ, ಮೊದಲೇ ತೋರಿಸ್ಕೊಳ್ಳಲು ಆಗಲಿಲ್ಲವೇ? ಮೊದಲೇ ಬರ್ಬೋದಾಗಿತ್ತಲ್ವಾ, ಇಷ್ಟು ದಿನ ಬೇಕಾಗಿತ್ತಾ ಅಂತ ಕೇಳ್ತಾರೆ. ರೋಗಿ ಏನು ಹೇಳ್ತಾನೆ? ಗೊತ್ತಾಗಲಿಲ್ಲ ಸರ್. ಓಕೆ. ಆಗ ಸಾರ್ ಏನು ಹೇಳ್ತಾರೆ? ಸರಿ, ಈ ಗುಳಿಗೆಗಳನ್ನು ಮಾತ್ರೆಗಳನ್ನು ತೆಗೆದುಕೊಂಡು ಬಾ, ಬಂದು ತೋರಿಸು. ಪ್ರಿಸ್ಕ್ರಿಪ್ಷನ್ ಬರ್ಕೊಂಡ್ಬಿಟ್ಟು ಕೊಟ್ಟಿದ್ದಾರೆ, ಅದನ್ನು ತೋರಿಸು, ನಾನು ಯಾವ್ಯಾವಾಗ ತೊಗೊಳ್ಬೇಕು ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ರೋಗಿ ಏನು ಹೇಳ್ತಾನೆ? ಸರಿ ಸರ್. ವೈದ್ಯ ಏನು ಹೇಳ್ತಾನೀಗ?
ಈ ಪ್ರಿಸ್ಕ್ರಿಪ್ಷನನ್ನೆಲ್ಲ ಹೇಳ್ತಾರೆ. ಬೆಳಿಗ್ಗೆ ಒಂದು, ರಾತ್ರಿ ಒಂದು ತಗೋ ಮಾತ್ರೆ ತಗೋಬೇಕು. ಸರಿ ಸರ್, ಧನ್ಯವಾದಗಳು. ನೀವು ಮಕ್ಕಳೇ ಇದೇ ಥರ ಕಾನ್ವರ್ಸೇಷನನ್ನು ಬರೀರಿ, ಆವಾಗ ಕನ್ನಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಈಗ ನೆಕ್ಸ್ಟ್ ಕಂಡಕ್ಟರ್. ಕಂಡಕ್ಟರ್ ಎಲ್ಲಿಗೆ ಹೋಗಬೇಕು ಬೇಕಪ್ಪ? ಪ್ರಯಾಣಿಕ ಏನು ಹೇಳ್ತಾನೆ? ಹಾಸನ್ಗೆ ಸರ್. ಕಂಡಕ್ಟರ್ ಎಷ್ಟು ಸೀಟು? 4. ಹಾಗಾದರೆ 800 ಕೊಡು. ಪ್ರಯಾಣಿಕ ಸರಿ, ತಗೊಳ್ಳಿ ಸರ್. ಮಕ್ಕಳೇ, ಇದೇ ರೀತಿ ನೀವು ಕಾನ್ವರ್ಸೇಷನ್ಸನ್ನು ಬರಿತಾ ಹೋಗ್ಬೋದು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಯಾರು ಯಾವ ಮಾತನ್ನು ಹೇಳಬಹುದು? ಗೆರೆ ಎಳೆದು ಹೊಂದಿಸಿ. ನೋಡಿ, ಟೀಚರ್ ಅಮ್ಮ ಭಿಕ್ಷೆ ನೀಡಿ ಈ ಥರ ಹೇಳ್ತಾರೆ ಟೀಚರ್. ಇಲ್ಲ. ದರ್ಜಿ ಮತ್ತು ಇದನ್ನೇ ಮೊದಲು ಸಾಲ್ವ್ ಮಾಡು. ಹೊಲಕ್ಕೆ ಮಧ್ಯಾಹ್ನ ಬುತ್ತಿತ, ಇದನ್ನು ಟೀಚರ್ ಹೇಳಲ್ಲ. ರೈತ ಹೇಳ್ತಾನೆ. ರೈತ ಏನು ಹೇಳ್ತಾನೆ? ಹೊಲಕ್ಕೆ ಮಧ್ಯಾಹ್ನ ಬುತ್ತಿತ. ಓಕೆ. ಮಾರಿಗೆ 10 ರೂಪಾಯಿ, ಇದು ಟೀಚರ್ ಹೇಳಲ್ಲ. ಈ ಪಾಠ ಓದಿಕೊಂಡು ಬನ್ನಿ, ಇದು ಟೀಚರ್ ಹೇಳ್ತಾರೆ. ಈ ಡೈಲಾಗು ಯಾರ್ಯಾರು ಯಾವ್ಯಾವ ಡೈಲಾಗ್ ಹೇಳ್ತಾರೆ ಅಂತ ಕಾಮನ್ ಡೈಲಾಗ್ಸ್. ದರ್ಜಿ ಏನು ಹೇಳ್ತಾನೆ? ನಿನಗೆ ಈ ಅಂಗಿ ಹೊಲಿಯಲು 2 ಮೀಟ್ರ್ ಬಟ್ಟೆ ಬೇಕು, ದರ್ಜಿ ಹೇಳ್ತಾನೆ. ಆಮೇಲೆ ರೈತ ಹೊಲಕ್ಕೆ ಮಧ್ಯಾಹ್ನ ಬುತ್ತಿತ, ಇದು ರೈತ ಹೇಳೋದು. ಭಿಕ್ಷುಕ ಅಮ್ಮ ಭಿಕ್ಷೆ ನೀಡಿ. ಹೂವಾಡಗಿತ್ತಿ ಏನು ಹೇಳ್ತಾಳೆ? ಹೂ ಮಾರೋಳು ಮಾರಿಗೆ 10 ರೂಪಾಯಿ, ಇದು ಅವಳು ತಾನೇ ಹೇಳೋದು. ಇದೆಲ್ಲ ಜನರಲ್ ನಾಲೆಡ್ಜ್ ಮಕ್ಕಳೇ. ಕನ್ನಡ ಓದ್ದಾಗೂ ಆಗಬೇಕು, ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಏನೇನು ನಡೆಯುತ್ತೆ ಅದಕ್ಕೆ ರಿಲೇಟೆಡಾಗಿ ಕೊಟ್ಟಿರ್ತಾರೆ. ಇದನ್ನೆಲ್ಲ ನೀವು ಎಂಜಾಯ್ ಮಾಡಿಕೊಂಡು ಸಾಲ್ವ್ ಮಾಡಬೇಕು.
ಈಗ 5, ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಿಂದ, ಟೀಚರ್ ಸಹಾಯದಿಂದ ಅಂತ್ಯಾಕ್ಷರಿ, ಹಾಡು, ಪದ, ಹೆಸರು ಇತ್ಯಾದಿ ಆಟ ಆಡಿ. ನೋಡಿ, ಈಗ ಒಂದು ಆಟ ಆಡಿದ್ರಲ್ವಾ, ಕೊನೆ ಲೆಟರ್ ತೊಗೊಂಡ್ಬಿಟ್ಟು ಮೊದಲನೇ ಲೆಟರ್ ಮಾಡಿಬಿಟ್ಟು ಮಾಡೋದು. ಅದೇ ಥರ ಅಂತ್ಯಾಕ್ಷರಿ ಥರ ಹಾಡು ಹೇಳ್ಬೋದು, ಪದಗಳನ್ನು ಮಾಡ್ಬೋದು, ಹೆಸರುಗಳು ಮಾಡ್ಬೋದು. ಈ ಥರ ಆಟ ಆಡಿ ಅಂತ ಐಡಿಯಾಸ್ ಕೊಡ್ತಾ ಇದ್ದಾರೆ. ನೀನೀಗ ಅಪರಿಚಿತ ಸನ್ನಿವೇಶಗಳಲ್ಲಿ ಸಂಭಾಷಣೆ ಮತ್ತು ಸಂವಾದನೆಗಳನ್ನು ಆಲಿಸಿ ಅರ್ಥ ಮಾಡಿಕೊಳ್ಳಬಲ್ಲೆ ಅಲ್ಲವೇ? ನೋಡಿ ನೋಡಿ, ಅಪರಿಚಿತ ಸನ್ನಿವೇಶಗಳಲ್ಲಿ ಸಂಭಾಷಣೆ ಮತ್ತು ಅಪರಿಚಿತ ಪ್ರದೇಶ ಅಂದರೆ ಏನು? ಸನ್ನಿವೇಶಗಳಲ್ಲಿ ನೋಡಿ, ಈಗ ಡಾಕ್ಟರ್ ಮತ್ತು ಪೇಷಂಟ್ ಮಾತಾಡಿದ್ದು ಹೆಂಗೆ ಮಾತಾಡ್ಬೋದು ಅಂತಲೂ ಅರ್ಥ ಮಾಡ್ಕೊಂಡ್ರಿ, ಹೆಂಗೆ ಬರಿಬೋದು ಅಂತ ಒಂದು ಐಡಿಯಾ ಬಂತು. ಮತ್ತು ಕಂಡಕ್ಟ್ರು, ಡ್ರೈವರು, ಕಂಡಕ್ಟ್ರು ಮತ್ತು ಪ್ರಯಾಣಿಕ ಯಾವ ಥರ ಸಹ ಮಾತಾಡ್ತಾರೆ, ಮಾತಾಡ್ಬೋದು, ಅದನ್ನು ನೀವು ತಿಳ್ಕೊಂಡ್ರಿ ಅಲ್ವಾ? ಸ್ವಲ್ಪ ನಾಲೆಡ್ಜ್ ಇಂಪ್ರೂವ್ ಆಯ್ತಲ್ವ ನಿಮಗೆ, ಜನರಲ್ ನಾಲೆಡ್ಜು ಅಂತ ಕೇಳ್ತಾ ಇದ್ದಾರೆ. ಹೌದು ತಾನೇ ಮಕ್ಕಳೇ? ಇಲ್ಲಿಯವರೆಗೆ ಈ ಪಾಠದ ಪ್ರಶ್ನೋತ್ತರಗಳನ್ನು ಕಲ್ತ್ಕೊಂಡಿದ್ದೀರಿ. ಇದೇ ರೀತಿ ನಮ್ಮ ಚಾನಲನ್ನು ನೀವು ನೋಡಬೇಕು, ಮತ್ತು ಹೊಸ ಹೊಸ ಪಾಠಗಳು ಮತ್ತು ಎಕ್ಸ್ಪ್ಲನೇಷನು, ಕ್ವಶನ್ ಆನ್ಸರ್ಸು ಎಲ್ಲದೂ ಸಾಲ್ವ್ ಮಾಡ್ತಾ ಹೋಗ್ತೀವಿ. ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ಕೇಳಿ, ಮತ್ತು ಇದೇ ರೀತಿ ಸಹಕಾರ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ಒಂದು ಲೈಕನ್ನು ಮಾತ್ರ ಕೊಡೋದನ್ನು ಮರಿಬೇಡಿ ಮಕ್ಕಳೇ. ಮತ್ತು ನೆಕ್ಸ್ಟು ಮುಂದಿನ ಪಾಠದಲ್ಲಿ, ಮುಂದಿನ ವಿಡಿಯೋದಲ್ಲಿ ನಾವು ನೀವೆಲ್ಲ ಸೇರೋಣ. ಅಲ್ಲಿಯವರೆಗೆ ಧನ್ಯವಾದಗಳು. Thank you.